ರಮೇಶ್ ಜಾರಕಿಹೊಳಿ ಬಗ್ಗೆ ಡಿ ಕೆ ಶಿವಕುಮಾರ್ ಏನಂದ್ರು ಗೊತ್ತಾ? ರಮೇಶ್ ಜಾರಕಿಹೊಳಿ ಒಂದೆರಡು ಏಟ್ ಹೊಡಿಲಿ ಪರವಾಗಿಲ್ಲ ಅಂದ್ರು. ಹೌದು, ರಮೇಶ್ ಜಾರಕಿಹೊಳಿ ಅವ್ರಿಗೆ ನಾನು ಸರಿಸಮನಾದ ವ್ಯಕ್ತಿ ಅಲ್ಲ, ಅವರು ದೊಡ್ಡವರು, ನನಗ್ ಒಂದೆರಡು ಏಟ್ ಹೊಡಿಲಿ ಪರವಾಗಿಲ್ಲ ಅಂತ ಜಲಸಂಪನ್ಮೂಲ ಸಚಿವ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ನಮ್ ಜೊತೆ ಸಂಧಾನ ನಡೆಸೋದಕ್ಕೆ ಡಿ ಕೆ ಶಿವಕುಮಾರ್ ಯಾರು? ಅಗತ್ಯ ಇದ್ರೆ ನಾನು ರಾಹುಲ್ ಗಾಂಧಿ ಅವರ ಹತ್ರನೇ ಹೋಗ್ತೀನಿ, ಅವರೇ ನನ್ನ ನಾಯಕ ಅಂತ Congress ಬಂಡಾಯ ಶಾಸಕ ರಮೇಶ್ ಜಾರಕಿಹೊಳಿ ಅವರ ಮಾತಿಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್. ರಮೇಶ್ ಬೇಕಂದ್ರೆ ನನಗೆರಡು ಏಟ್ ಹೊಡಿಲಿ ಪರವಾಗಿಲ್ಲ ಅಂತ ವ್ಯಂಗ್ಯವಾಗಿ ಹೇಳಿದ್ದಾರೆ. ಸಹೋದರರಾದ ಸಚಿವ ಸತೀಶ್ ಜಾರಕಿಹೊಳಿ ಮತ್ತೆ ರಮೇಶ್ ಜಾರಕಿಹೊಳಿ ಅವರ ನಡುವೆ ಭಿನ್ನಾಭಿಪ್ರಾಯ ತಲೆದೋರಿದ್ದು, ಅದನ್ನ ಪರಿಹರಿಸೋಕೆ ಮಧ್ಯಸ್ಥಿಕೆ ವಹಿಸೋಕೆ ತಾವು ಸಿದ್ಧ ಅಂತ ಡಿಕೆಶಿ ಹೇಳಿದ್ರು. ಡಿಕೆಶಿ ಆಫರ್ ಅನ್ನ ಸಾರಾ ಸಗಟಾಗಿ ತಿರಸ್ಕರಿಸಿದ್ದ ರಮೇಶ್ ಜಾರಕಿಹೊಳಿ ಮಧ್ಯಸ್ಥಿಕೆ ವಹಿಸೋಕೆ ಡಿಕೆಶಿ ಯಾರು, ಆತ ನಮ್ಮ ಲೆವೆಲ್ನವನಲ್ಲ ಅಂತ ಏಕವಚನದಲ್ಲೇ ಹರಿಹಾಯ್ದಿದ್ರು. ಜೊತೆಗೆ ಡಿಕೆಶಿ ಯಾವ ಲೆಕ್ಕ, ನಮ್ ರೇಂಜ್ ಏನಿದ್ರು ರಾಹುಲ್ ಗಾಂಧಿ ಅಂತ ರಮೇಶ್ ಜಾರಕಿಹೊಳಿ ಡೈರೆಕ್ಟ್ ಆಗಿ ಹೇಳಿದ್ರು. ರಮೇಶ್ ಜಾರಕಿಹೊಳಿ ಅವರ ಈ ಮಾತಿಗೆ ಡಿ ಕೆ ಶಿವಕುಮಾರ್ ಈ ರೀತಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈಗ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಮತ್ತೆ ರಮೇಶ್ ಜಾರಕಿಹೊಳಿ ಅವರು ಏನ್ ಮಾತಾಡ್ತಾರೆ ಅನ್ನೋದು ಕಾದ್ ನೋಡ್.